ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕಕ್ಕೆ ನಮ್ಮ ಹಳೆ ಹುಬ್ಬಳ್ಳಿಯ ಅಂಜುಮನ್ ಪಾಲಿಟೆಕ್ನಿಕ್ ಈದ್ಗಾ ಮೈದಾನದಲ್ಲಿ ಈ ಕಾರ್ಯಕ್ರಮ ಏರ್ಪಡಿಸಿದ್ದಿದೆ. ಗುಲ್ಬರ್ಗ ಬಂದ ನವಾಜ್ ದರ್ಗಾದ ಸಜ್ಜಾದೆ ನಸೀನ್ ಕಾರ್ಯಕ್ರಮಕ್ಕೆ ಇವ್ರ ಜೊತೆಗೆ ಮೂರು ಸಾವಿರ ಮಠದ ಸ್ವಾಮಿಗಳು ಮತ್ತು ಶಿರಹಟ್ಟಿ ಸ್ವಾಮಿಗಳು ಮತ್ತು ಸೈಯದ್ ಡಾಕ್ಟರ್ ನಾಸೀರ್ ಹುಸೇನ್ ಎಂ ಪಿ, ಸಚಿವರು, ಶಾಸಕರು ಮತ್ತು ಮುಸ್ಲಿಂ ಸಮಾಜದ ಗುರುಗಳು ಬರ್ತಾ ಇದ್ದಾರೆ. ಈ ಸೂಫಿ ಸಂತ ಕಾನ್ಫರೆನ್ಸ್ ಮಾಡೋದ ಉದ್ದೇಶ ಏನಂದ್ರೆ, ಬಂದೇ ನವಾಜ್ ದರ್ಗಾಕ್ಕೆ ಒಂದು ಸಮಾಜದ ಜನ ಅಲ್ಲ, ಎಲ್ಲ ಸಮಾಜದ ಜನ ಆ ದರ್ಗಾಕ್ಕೆ ಭೇಟಿ ನೀಡ್ತಾರೆ, ಜಿಯಾರತ್ ಮಾಡಿ ಬರ್ತಾ ಬರ್ತಾರೆ. ಮತ್ತು ನಾವು ಆ ಸಜ್ಜಾದ ನಸೀನ್ಗೆ ಭೇಟಿ ಆಗ್ಬೇಕಂದ್ರೆ ಅದು ಅಷ್ಟು ಸರಳ ಇಲ್ಲ. ಅವ್ರಿಗೆ ನಾವು ಭೇಟಿ ಆಗ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಅಂತ ಸಾಹೇಬ ನಮ್ಮ ಹುಬ್ಳಿಗೆ ಬರ್ತಾರಂದ್ರೆ ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ನಾರ್ತ್ ಕರ್ನಾಟಕದ ಪ್ರತಿ ವರ್ಷ, ಪ್ರತಿ ತಿಂಗಳ, ಪ್ರತಿ ವಾರ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಆ ದರ್ಗಾಕ್ಕೆ ಹೋಗಿ ಬರ್ತಾರೆ. ಹಂಗಾಗಿ ಈ ಸೂಫಿ ಸಂತ್ ಕಾನ್ಫರೆನ್ಸ್ ಇಡುದ ಇದ ಒಂದು ಉದ್ದೇಶ, ಎಲ್ಲ ಯುವಕರಿಗೆ, ಎಲ್ಲ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಹೋಗ್ಲಿ. ನಾವು ನಾವು ಬೇರೆ ಬೇರೆ ಧರ್ಮದಾಗ ಹುಟ್ಟಿರ್ಬೋದು, ಆದರೆ ನಾವು ಎಲ್ಲ ಭಾರತೀಯರು. ಭಾರತೀಯ ಸಂಸ್ಕೃತಿ ಏನಿದೆ ಆ ಅದ್ರ ಪ್ರಕಾರ ನಾವು ನಡ್ಕೋಬೇಕಾಗ್ತೈತಿ. ಆ ಒಂದು ಒಳ್ಳೆಯ ಸಂದೇಶ ಕೊಡುವ ಉದ್ದೇಶದಿಂದ ಈ ಕಾರ್ಯಕ್ರಮ ಆಗ್ತಾ ಇದೆ. ಈ ಕಾರ್ಯಕ್ರಮ ಆಗ್ಬೇಕಾದ್ರೆ ನಮ್ಮ ತಾಜುದ್ದೀನ್ ಪೀರಾ ಖಾದ್ರಿ ಅವರು ಇದರ ಮುಖ್ಯ ಪಾತ್ರ ಅವ್ರದ್ದು ಇದೆ. ನಮ್ಮ ಬಿಜಾಪುರದ ಹೈದರ್ ಬಾಷಾ ಸಾಹೇಬ್ ಅವರು ಸಜ್ಜಾದೆ ನಸೀನ್ ಇದ್ದಾರೆ, ಅವರು ಸಹ ಇದರಲ್ಲಿ ಪಾತ್ರ ಇದೆ. ಹಂಗಾಗಿ ಇದರಲ್ಲಿ ಎಲ್ಲ ಹುಬ್ಬಳ್ಳಿಯ ಎಲ್ಲ ಸಂಘ ಸಂಸ್ಥೆದವರು, ಎಲ್ಲ ಮುಖಂಡರಿಗೆ ಕರೆಸಿ ಇವತ್ತು ಮೀಟಿಂಗ್ ತಗೊಂಡೀವಿ. ಎಂಟು ಒಂಬತ್ತು ಕಮಿಟಿ ಆಗಿದ್ದಾವೆ. ಎಂಟು ಎಂಟು ಒಂಬತ್ತು ಕಮಿಟಿ ಒಳಗೆ ಎಲ್ಲರೂ ನಮ್ಮ ನಮ್ಮ ಜವಾಬ್ದಾರಿಯಿಂದ ನಾವು ಎಲ್ಲರಿಗೆ ಕರ್ಕೊಂಡು ಬರುವುದಾಗಲಿ, ನಿಂತು ಎಲ್ಲ ವ್ಯವಸ್ಥೆ ಮಾಡೋದಾಗಲಿ, ಊಟದ ಅರೇಂಜ್ಮೆಂಟ್ ಇದೆ ಅದು ನಾವು ಮಾಡೋದಾಗಲಿ, ಎಲ್ಲ ನಾವು ನೋಡ್ಕೊಂತೀವಿ ಅಂತೇಳಿ ಎಲ್ಲರೂ ಭರವಸೆ ಕೊಟ್ಟಿದ್ದಾರೆ. ಒಂದು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಕಾರ್ಯಕ್ರಮ ಹೋಗ್ತೈತಿ. ಸೂಫಿ ಸಂತ ಒಂದು ಕಾನ್ಫರೆನ್ಸ್ ಇದು ದೊಡ್ಡ ಪ್ರಮಾಣದಲ್ಲಿ ಸಕ್ಸಸ್ ಆಗ್ತೈತಿ, ಯುವಕರಿಗೆ ಒಂದು ಒಳ್ಳೆ ಮೆಸೇಜ್ ಹೋಗ್ತೈತಿ ಅಂತೇಳಿ ನನಗೆ ಒಂದು ವಿಶ್ವಾಸ ಇದೆ. ಅದಕ್ಕೆ ತಮ್ಮ ಮುಖಾಂತರ ಎಲ್ಲರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಇಪ್ಪತ್ತನೇ ಆರನೇ ತಾರೀಕಿಗೆ ತಾವು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ, ಈ ಸೂಫಿ ಸಂತ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸ್ಬೇಕಂತೇಳಿ ಆ, ಕಳಕಳಿ ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.